ಇವತ್ತಿನ ವ್ಲಾಗ್ ನಾನು ಸ್ಯಾಟರ್ಡೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ. ಊಟ ಮುಗಿಸ್ಕೊಂಡು ಮತ್ತೆ ಈ ವ್ಲಾಗನ್ನ ಕಂಟಿನ್ಯೂ. ಇಷ್ಟು ಕ್ಯೂಟ್ ಕ್ಯೂಟ್ ಆ್ಯಂಡ್ ಬೆಸ್ಟ್ ಆಗಿದೆ. Friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರ್ ಅಂತ ಹೇಳ್ತಾ, ಸೊ ಇವತ್ತಿನ ವ್ಲಾಗ್ ನಾನು ಸ್ಯಾಟರ್ಡೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸ್ಯಾಟರ್ಡೆ, ಹಾಗಾಗಿ ಇವತ್ತು ಮಕ್ಕಳದ್ದು ರಜೆ ಇದೆ. ಸೊ ಇವತ್ತು ಬಾಲ್ವಾಟಿಕಾಯಿಂದ ಥರ್ಡ್ ಸ್ಟ್ಯಾಂಡರ್ಡ್ ತನಕ ರಜೆ ಇರೋದು. ಹಾಗಾಗಿ ಅಪ್ಪು ಅಮ್ಮು ಇನ್ನೇಗೆ ಜಸ್ಟ್ ಎದ್ರು. ಇವಾಗ ಟೈಮ್ ಬಂದುಬಿಟ್ಟು 9 ಓ ಕ್ಲಾಕ್. ನಾನು ಕೂಡ 8 ಓ ಕ್ಲಾಕಿಗೆ ಎದ್ದಿದ್ದೆ, because ನಾನು ಸ್ವಲ್ಪ ಜಾಸ್ತಿನೇ ಮಲ್ಕೊಂಡೆ. ಸೊ ರಜೆ ಇತ್ತು ಅಂದರೆ, ಆಮೇಲೆ ಸಂಡೇ ಇತ್ತು, ಸಂಡೇ ರಜೆ ಮತ್ತು ಈ ಥರ ಏನಾದರೂ ಗೌರ್ಮೆಂಟ್ ಹಾಲಿಡೇ ಅಂತ ಏನಾದರೂ ಇತ್ತು ಅಂದರೆ, ಸೊ ನಾವು ಆರಾಮ್ಸೆಯಾಗಿ ಮಲ್ಕೊಂಬಿಡ್ತೀವಿ. ಅದರಲ್ಲೂ ಇವತ್ತು ಫ್ಲ್ಯಾಗ್ ಹೋಸ್ಟಿಂಗ್ ಇದೆ ಅಲ್ಲ, ಹಾಗಾಗಿ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ ಅಂತ ಹೇಳ್ಬಿಟ್ಟು ಅವರಿಗೆ ಕರೆಸಲ್ಲ. ಹಾಗಾಗಿ ಸ್ವಲ್ಪ ಲಾಂಗ್ ಜರ್ನಿ ಇರೋದ್ರಿಂದ ಅವರಷ್ಟು ಬೇಗ ಎದ್ದು ರೆಡಿ ಆಗಿ ಹೋಗೋಷ್ಟು ಅವರಿಗೆ ಪೇಷನ್ಸ್ನೇ ಇರಲ್ಲ, ಹೇಳೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಅವರು ಅಷ್ಟು ನಿದ್ದೆ ಮಾಡ್ತಿರ್ತಾರೆ. ಇವತ್ತು ರಜೆ ಇದೆ ಅಂತ ಹೇಳ್ಬಿಟ್ಟು 9 ಓ ಕ್ಲಾಕ್, ಡೈಲಿ ಎಷ್ಟು ಗಂಟೆಗಂದ್ರೆ 6 ಓ ಕ್ಲಾಕಿಗೆ ಹೇಳ್ತಾಯಿದ್ರು. ಸೊ ಇವತ್ತು 9 ಓ ಕ್ಲಾಕ್. ಹಾಗಾಗಿ ಇವಾಗ ಜಸ್ಟ್ ಎದ್ರು, ಅಲ್ಲಿ ಕೂತಿದ್ದಾರನ್ನು ಬ್ರಷ್ ಮಾಡಿಲ್ಲ, ಮುಖ ತೊಳೆದಿಲ್ಲ. ಹಾಗಾಗಿ ಸೊ ನಾನು ಅವಾಗಲೇ ಎದ್ದು ಬ್ರಷ್ ಮಾಡಿ ಮುಖ ತೊಳ್ಕೊಂಡಿದ್ದೀನಿ, ಬಟ್ ಸ್ನಾನ ಮಾಡಿಲ್ಲ. ಸ್ವಲ್ಪ ಇವತ್ತು ಲೇಜಿ, ಫುಲ್ ಡೇ ಲೇಜಿ ಆಗಿರ್ತೀನೋ ಏನು ಆ್ಯಕ್ಟಿವ್ ಆಗಿರ್ತೀನೋ ಗೊತ್ತಿಲ್ಲ. Because ಅಂದರೆ ಅವರಿದ್ರು ಅಂದರೆ ಸೊ ನಮಗೆ ಅಡುಗೆ ಮನೆಯಲ್ಲಿ ಆ್ಯಕ್ಟಿವ್ ಆಗಿರ್ತೀನಿ, ಬಿಟ್ಟರೆ ಔಟ್ಸೈಡ್ ಅಂತೂ ಏನಿಲ್ಲ. ನೋಡೋಣ ಇವತ್ತು ಏನೆಲ್ಲ ಆಗುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೋ ಏನು ಎತ್ತ ಕತೆ ಎಲ್ಲ ನಿಮ್ಮ ಜೊತೆ ನಾನು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಓಕೆ, ಇವಾಗ ಹಾಲು ಬಂತು ಜಸ್ಟು. ಹಾಲು ಎಷ್ಟು ಚೆನ್ನಾಗಿದೆ, ಟೇಸ್ಟ್ ಅಷ್ಟೇ ಚೆನ್ನಾಗಿದೆ. ಸೊ ನಾನು ಹಾಗೆ ಒಂದೊಂದು ಸರಿ ಹಾಗೆ ಕುಡಿತೀನಿ, ಭಾಳ ಸ್ವೀಟ್ ಅಂದರೆ ಸ್ವೀಟ್ ಆಗಿದೆ. ಹಾಗಾಗಿ ಸೊ ಇವಾಗ ಅರ್ಧ ಲೀಟರ್ ಹಾಲು ತೊಗೊಂಬಂದು ಕೊಟ್ಟರು. ಒಂದು 3 ಡೇಸ್ ಆಯಿತು ಇಲ್ಲಿ ನಾವು ಹಚ್ಚಿ. ಹಾಗಾಗಿ ಹಾಲು ತೊಗೊಂಬಂದು ಕೊಟ್ಟರು. ಈಗ ಹಾಲು ಬಿಸಿ ಮಾಡ್ತೀನಿ. ಹಾಗಾಗಿ ಅವ್ರಿಗೆ ಬ್ರಷ್ ಮಾಡ್ಕೊಂಬ ಅಂತ ಹೇಳಿ ಹೇಳ್ತಾ ಇದ್ದೀನಿ, ಹೋಗ್ತಾನೇ ಇಲ್ಲ. ಸೊ ಸಂಡೇ ಏನಾದರೂ ಸೂಟಿ ಇತ್ತು ಅಂದರೆ ಅವ್ರನ್ನ ಹಿಡಿಯೋದು ತುಂಬಾ ಕಷ್ಟ, ಮಕ್ಕಳು ಹಿಡಿಯೋದು ಸಿಕ್ಕಾಪಟ್ಟೆ ಕಷ್ಟ ಗಾಯ್ಸ್. ಹಾಗಾಗಿ ಸೊ ಅವ್ರ ಮಾತು ಕೇಳ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಅಮ್ಮು ಅಂದು ಬೆಳಿಗ್ಗೆ, ಮಮ್ಮಿ ದಿನ ನಾವು ಸ್ಕೂಲಿಗೆ ಹೋಗಬೇಕು, ಹೋಮ್ವರ್ಕ್ ಬರಿಬೇಕು, ಆಮೇಲೆ ಇವತ್ತಾದರೂ ಸುಮ್ಮನೆ ಫ್ರೀ ಬಿಡು, ನಮ್ಗೆ ಬೇಜಾರಾಗ್ಬಿಟ್ಟಿದೆ ಅಂತೇಳಿ ಹೇಳ್ತಾ ಇದ್ಲು. ಹಾಗಾಗಿ ಸೊ ಅವಳನ್ನು ಅಷ್ಟೇ ಬಿಟ್ಟಿದ್ದೀನಿ. ಸೊ ಈಗ ಅಪ್ಪು ಹೋಗಿ ಬ್ರಷ್ ಮಾಡಿಸ್ಕೊಂಬ, ಹೋಗಿ ಬ್ರಷ್.
ಸೊ ಇವಾಗ ಒಂದು ಕೆಲಸ ಇದೆ ಇಂಪಾರ್ಟೆಂಟು, ಹಾಗಾಗಿ ಅದನ್ನು ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಸೊ ಸಾಧ್ಯವಾದರೆ ಅದನ್ನು ಶೇರ್ ಮಾಡ್ತೀನಿ, ಇಲ್ಲದೆ ಹೋದರೆ ಸ್ವಲ್ಪ ಕೆಲಸ ಎಲ್ಲ ಆಗಲಿ, ಅದಾದಮೇಲೆ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಓಕೆ, ಹಾಗಾಗಿ ನಾನೀಗ ಇವಾಗ ಟಾಪ್ ಹಾಕ್ಕೊಂಡಿದ್ದೀನಿ ಬ್ಲ್ಯಾಕು. ಸೊ ಬಹಳ ದಿನ ಆಯಿತು ಇದು ಸಿಕ್ಕಿರಲಿಲ್ಲ ಈ ಟಾಪು. ಬಟ್ಟೆ ಮಧ್ಯೆ ಹೋಯ್ತು ಅಂದರೆ ನಾನು ಎಷ್ಟು ಹುಡ್ಕಾಡಿದ್ರು ಕೂಡ ಕೆಲವೊಂದು ಸಾರಿ ಸಿಗೋದೇ ಇಲ್ಲ. ಹಾಗಾಗಿ ಜಸ್ಟ್ ಈಗ ಸಿಕ್ತು, ಹಾಕ್ಕೊಂಡಿದ್ದೀನಿ. ಏನಿಲ್ಲ, ತಲೆ ಸ್ವಲ್ಪ ಬಾಚ್ಕೊಂಡು. ಸೊ ಹಾಗಾಗಿ ಈಗ ರೆಡಿ ಆಗಿಬಿಟ್ಟು ಹೋಗ್ತಾ ಇರೋದೆ. ಹೋಗಿ ಮುಗಿಸ್ಕೊಂಡು ಬರ್ತೀನಿ, ನೋಡೋಣ ಆ ಕೆಲಸ ಏನು ಎತ್ತ ಕತೆ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. Okay, so let's go. Ready ಆಗಿಬಿಟ್ಟು ಬೇಗ ಬೇಗ. ಮೊಬೈಲ್ ಚಾರ್ಜೇ ಇಲ್ಲ, ಬೆಳಗ್ಗೆಯಿಂದ ಚಾರ್ಜ್ ಹಚ್ಚಿದ್ದೀನಿ, ಬಟ್ ಚಾರ್ಜೇ ಆಗಿಲ್ಲ. ಸೊ ಇಷ್ಟೊತ್ತನ ಎರಡು ಬಕೆಟ್ ಬಟ್ಟೆ ಇದ್ವು, ಅದಿಷ್ಟು ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ಅಪ್ಪಂದು ಸಾಕ್ಸು, ಆಮೇಲೆ ಇಬ್ಬರದು ಶೂಸು, ಆಮೇಲೆ ಸ್ಕೂಲ್ ಡ್ರೆಸ್ಸು, ಸೊ ಇವ್ರದ್ದು ಕೂಡ ಕೆಲವೊಂದು ಪ್ಯಾಂಟು ಶರ್ಟು, ಆಮೇಲೆ ಕರ್ಚೀಪು, ನ್ಯಾಪ್ಕಿನ್ ಎಲ್ಲ ಟೋಟಲಾಗಿ ಕ್ಲೀನ್ ಮಾಡಿಕೊಂಡೆ. ಒಂದು ಎರಡು ಬಕೆಟ್ ಬಟ್ಟೆ ಆಯಿತು. ಸೊ ಅದಿಷ್ಟು ಕಂಪ್ಲೀಟಾಗಿ ವಾಶ್ ಮಾಡಿ ಹಾಕಿದ್ದೀನಿ. ಸೊ ಇವಾಗ ಅವನಿಗೆ ಸ್ನ್ಯಾಕ್ಸ್ ಅಂತೆ, ಹಾಗಾಗಿ ಸೊ ಎಲ್ಲ ಹಿಟ್ಟುಗಳನ್ನು ಕಲಸಿ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಸೊ ಅವನಿಗೆ ಸ್ನ್ಯಾಕ್ಸ್ ಮಾಡಿಕೊಟ್ಟು ಸೊ ಈಗ ನಾವು ಅದಾದಮೇಲೆ ಮತ್ತೆ ಸಿಗ್ತೀನಿ. ಓಕೆ, ಸೊ ಇಲ್ಲಿ ದೋಸೆನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಇದು ದೋಸೆ ಆ್ಯಂಡ್ ಸಾಸ್. ಇದಕ್ಕೆ ನಾನು ಸ್ವಲ್ಪ ಕೂಲ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಸೌತೆಕಾಯಿನ ತೊಗೊಂಡಿದ್ದೀನಿ. ಸೊ ಇದು ಮಧ್ಯಾಹ್ನದ ಸ್ನ್ಯಾಕ್ಸು. ಸೊ ಅಪ್ಪುಗೆ ಕೊಟ್ಟಿದ್ದೀನಿ, ಇದನ್ನು ನಾನು ಊಟ ಮಾಡ್ತೀನಿ. ಸೊ ಹಾಗಾಗಿ ಊಟ ಮುಗಿಸ್ಕೊಂಡು ಮತ್ತೆ ಈ ವ್ಲಾಗನ್ನ ಕಂಟಿನ್ಯೂ ಮಾಡ್ತೀನಿ. ಈಗ ಜಸ್ಟ್ ಊಟ ಆಯಿತು. ಊಟ ಅಂತಂದರೆ ಸ್ನ್ಯಾಕ್ಸ್ ಅಂದರೆ ಸ್ನ್ಯಾಕ್ಸ್ ಥರನೇ ಊಟ ಮಾಡಿದ್ದೀವಿ. ಸೊ ಹಾಗಾಗಿ ಅಮ್ಮು ಕೂಡ ಬಂದಳು, ಹೊರಗಡೆ ಹೋಗಿದ್ಲು. ಹಾಗಾಗಿ ಅವನಿಗೆ ಮಾಡಿಕೊಡುವಾಗ ಅವಳು ಕೂಡ ಬಂದಳು, ಅವಳಿಗೂ ಕೂಡ ಮಾಡಿಕೊಟ್ಟಿದ್ದೀನಿ. ಸೊ ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಆಟ ಆಡಿ ಬರ್ತೀನಿ ಅಂತ ಹೇಳಿದ್ಲು. ಆಯಿತು ಹೋಗಂತ ಹೇಳಿ ಕಳಿಸಿದ್ದೀನಿ. ಬಟ್ ನಮ್ಮ ತಂಗಿ ಫೋನ್ ಹಚ್ಚಿದೆ. ಅದಾದಮೇಲೆ ಒಂದು ಹಾಫ್ ಆ್ಯನ್ ಅವರ್ ಮಾತಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ತಂಗಿಗೆ ಫೋನ್ ಹಚ್ಚಿದೆ. ಬಾಲ್ಕನಿಯಲ್ಲಿ ಕೂತು ನಾನು ಫೋನಲ್ಲಿ ಮಾತಾಡ್ತಾ ಇದ್ದೀನಿ ನಮ್ಮ ತಂಗಿ ಜೊತೆ. ಬಟ್ ಅವಾಗ ಅಮ್ಮು ಯಾವಾಗ ಬಂದ್ಲ ಗೊತ್ತಿಲ್ಲ, ಬಂದವಳೆ ಹಾಸಿಗೆ ತೊಗೊಂಡು ಎಲ್ಲಿ ಮಕ್ಕೊಂಡಿದ್ದಾಳೆ ಗೊತ್ತಾ? ನನಗೆ ಹೇಳೇ ಇಲ್ಲ ಅವಳು. ಮಲ್ಕೋತೀನಿ, ನಾನು ನಿದ್ದೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿದರೆ ನಾನು ನೀಟಾಗಿ ಹಾಸ್ಕೊಟ್ಟು ಮಲಗಿಸ್ತಾ ಇದ್ದೆ. ಬಟ್ ಅವಳು ಹೇಳೇ ಇಲ್ಲ, ಯಾವಾಗ ಬಂದ್ಲೋ ಏನೋ ಗೊತ್ತಿಲ್ಲ. ನಾನೇನಾದರೂ ಕೆಲಸ ಮಾಡ್ತಾಯಿದ್ನಂತಂದರೆ, ಸೊ ಯಾರ ಜೊತೆ ಏನಾದರೂ ಮಾತಾಡ್ತಿದ್ನಂತಂದರೆ ಅವಳು ಡಿಸ್ಟರ್ಬ್ ಮಾಡಲ್ಲ. ಬಟ್ ಹಾಗಾಗಿ ಅವಳು ಬಂದು ಮಲ್ಕೋತೀನಿ ಅಂತಂದರೆ ನನಗೆ ಗೊತ್ತೂ ಆಗಲ್ಲ. ಸೊ ಅವಳು ಎಲ್ಲಿ ಮಲ್ಕೊಂಡಿದ್ದಾಳೆ ಅಂತಂದರೆ ನೀವು ಕೂಡ ಡೆಫಿನೆಟ್ಲಿ ನಕ್ಕೇ ನಗ್ತೀರಾ. ಸೊ ತೋರಿಸ್ತೀನಿ ಬನ್ನಿ.
ಇಲ್ಲಿ TV ಇದೆ. TV ಬಾಜು ಹಾಸಿಗೆ ತೊಗೊಂಬಂದು ಟೇಬಲ್ ಇದೆ. ಇಲ್ಲಿ ಟೇಬಲ್ ಮೇಲೆ ಹಾಸ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಾಳೆ, ನೋಡೇ ಇಲ್ಲ. ಶ್ರೀನಿಶ ಇಲ್ಲ ಅಂತ ಹುಡುಕಾಡ್ತಿದ್ದೆ ನಾನು, ಅವಳು ಇಲ್ಲಿ ಬಂದು ಮಲ್ಕೊಂಡ್ಬಿಟ್ಲು. ನನಗಂತೂ ನಗು ತಡೆಯೋಕ್ಕೆ ಆಗ್ತಾಯಿಲ್ಲ ನೋಡಿ ಹೆಂಗೆ ಮಲ್ಕೊಂಡಿದ್ದಾಳೆ. ಇಲ್ಲಿ ನೋಡಿ ಹೆಂಗೆ ಮಲ್ಕೊಂಡಿದ್ದಾಳೆ ನೋಡಿ. ಹಾಸಿಗೆ ಕಡೆ ಟೇಬಲ್, ಟೀ ಟೇಬಲ್ ಮೇಲೆ ಆರಾಮ್ಸೆಯಾಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ ನೋಡಿ. ನಿದ್ದೆ ಬರ್ತಾ ಇದೆ ಅಂತ ಹೇಳಿದ್ರೆ ನಾನು ನೀಟಾಗಿ ಹಾಸ್ಕೊಡ್ತಾ ಇದ್ದೆ, ಮಲ್ಕೋತಿದ್ಲು. ಬಟ್ ಒಂದೊಂದು ಸಾರಿ ಅವಳಿಗೆ ಯಾರಿಗೂ ಡಿಸ್ಟರ್ಬ್ ಮಾಡೋದಿಲ್ಲ, ಆರಾಮ್ಸೆಯಾಗಿ ಅವಳ ಪಾಡಿಗೆ ಅವಳು ಇರ್ತಾಳೆ. ಹಾಗಾಗಿ ಗೊತ್ತೇ ಆಗಿಲ್ಲ. ನಾನು ಅವ ಬಂದು ಕೇಳ್ತೀನಿ ಅಪ್ಪುಗೆ, ಅವ ಹೇಳ್ತಾ ಇದ್ದಾನೆ ಅಲ್ಲಿ ಮಲ್ಕೊಂಡಿದ್ದಾಳೆ ನೋಡು ಹೋಗು ಮಮ್ಮಿ ಅಂತೇಳಿ. ಸಿಕ್ಕಾಪಟ್ಟೆ ನಗು ಬಂತು ನನಗೆ. ಆ್ಯಕ್ಚುಲಿ ಒಂದೊಂದು ಸಾರಿ ಏನು ಮಾಡ್ತಾಳೋ ನನಗೆ ಗೊತ್ತಾಗಲ್ಲ. ಬಟ್ ಏನೇ ಹೇಳಬೇಕು ಅಂದರೆ she is pretty good girl. ಹಾಗಾಗಿ ಸೊ ಅವಳ ಆ್ಯಕ್ಟಿವಿಟೀಸ್ ನನಗೆ ತುಂಬ ಇಷ್ಟ ಆಗುತ್ತೆ. ಭಾಳ ಥಿಂಕ್ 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 ಮಾಡ್ತಾಳೆ. ಸೊ ಇವಾಗ ನೋಡಿ ಥಿಂಕ್ ಮಾಡಿ ಏನು ಮಾಡ್ತಾ ಇಲ್ಲಪ್ಪ ಅಲ್ಲಿ.
ಅಲ್ಲಿ ಸುಮ್ಮ ಟಿವಿ ನೋಡ್ಕೋತ ಕೂತಿದ್ರು, ಟಿವಿ ನೋಡ್ಕೋತ ಕೂತಿದ್ರು. ಆಕೆ ನೋಡಿ ಟಿವಿ ನೋಡ್ಕೋತ ಮಕ್ಕೋತ ನಾ ಅನ್ಕೊಂಡಿದ್ದೆ, ತೀರಾ ಮಕ್ಕೊಂಡ್ಬಿಟ್ಲಕಿ.
TV ನೋಡ್ಕೋತ ಕುಂದಿರ್ತೀನಿ ಅಂತ ಹೇಳಿದ್ಲಂತೆ. ಹಾಗಾಗಿ ಅದಾದಮೇಲೆ ಮಲ್ಕೊಂಡಿದ್ದು ಗೊತ್ತೇ ಆಗಿಲ್ಲ. ಅವನು ಕೂಡ ಇಲ್ಲೇ ಕೂತಿದ್ದಾನೆ. ಸೊ ನನ್ಗೆ ಸಿಕ್ಕಾಪಟ್ಟೆ ನಗು ಬರ್ತಾ ಇದ್ದಾಳೆ ಮಲ್ಕೊಂಡಿದ್ದು ನೋಡಿ. ಒಂದು ಸಾರಿ ಚೇರ್ ಮೇಲೆ ಮಲ್ಕೊಂಡ್ಬಿಟ್ಟಿರ್ತಾನೆ. ಅಲ್ಲಿ ನಾರ್ಮಲ್ ಚೇರ್ ಇರುತ್ತಲ್ಲ, ಆ ಚೇರ್ ಮೇಲೆ ಮಲ್ಕೊಂಡ್ಬಿಟ್ಟಿರ್ತಾನೆ. ಹಿಂಗೆ ಒಂಥರ ಡಾಲ್ ಮಲ್ಕೊಂಡಂಗೆ. ಬೀಳ್ತೀನಿ ನನಗೆ ಅಲ್ಲಿಂದ ಅಂತೇಳ್ಬಿಟ್ಟು ಸ್ವಲ್ಪನೂ ಭಯ ಆಗೋದಿಲ್ಲ ಅವಳು. ಸೊ ಹಾಗಾಗಿ ತುಂಬ ನಗು ಬಂತು ನನಗೆ. ಯಾರೆಲ್ಲ ಇಂಥವೆಲ್ಲ ಫೇಸ್ ಮಾಡಿರ್ತೀರ ನನಗೆ ಕಮೆಂಟ್ ಮಾಡಿ. Because ಅದು ನಾವು ಚಿಕ್ಕವರಿರುವಾಗ ಏನೇನು ಮಾಡಿರ್ತೀವಲ್ಲ ಅದು ಈಗ ಎಲ್ಲ ರಿಪೀಟ್ ರಿಪೀಟ್ ಆಗ್ತಾ ಇರುತ್ತೆ. ನಾವು ಕೂಡ ಹೀಗೆ ಮಾಡಿದ್ವಿ, ನಾವೇನು ಮಾಡ್ತೀವೋ ನಮ್ಮ ಮಕ್ಕಳು ಕೂಡ ಅದನ್ನೇ ಮಾಡೋದು. ಇದು ಸತ್ಯ ಸತ್ಯ ಸತ್ಯ. ಒಳ್ಳೆಯವರಾಗಿದ್ವಿ ಅಂತಂದರೆ ಒಳ್ಳೆಯ ಮಕ್ಕಳೇ ಹುಟ್ಟುತ್ತಾರೆ. ಸೊ ಕೆಟ್ಟವರಾಗಿದ್ವಿ ಅಂತಂದರೆ ಕೆಟ್ಟ ಗುಣಗಳನ್ನೇ ಸ್ವಲ್ಪ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲೋ ಕೇಳ್ತಾ ಇದ್ವಿ, ಹೇಳ್ತಾ ಇದ್ರು. ಬಟ್ ಇದು ಮಾತ್ರ 100% ನನ್ನ ಪ್ರಕಾರ ಸತ್ಯ. ಕೆಲವೊಬ್ಬರ ಪ್ರಕಾರ ಬೇರೆಯೇ ಆಗಿರ್ಬೋದು, ಬಟ್ ನನ್ನ ಪ್ರಕಾರ ಮಾತ್ರ ಸತ್ಯನೇ. ಯಾಕಂದರೆ ಊಟ ಬಂತು, ಮಲ್ಕೋ ಬಂತು, ಮತ್ತೊಬ್ಬರಿಗೆ ಡಿಸ್ಟರ್ಬ್ ಮಾಡಲಾರ್ದು ಬಂತು, ಪ್ರತಿಯೊಂದು ಕೂಡ ಆ್ಯಕ್ಟಿವಿಟೀಸ್ ಅವಳು ನನ್ನನ್ನೇ ಹೋಲ್ಕೊಂಡಿದ್ದಾಳೆ. ಹಾಗಾಗಿ ತುಂಬ ನಗು ಬರುತ್ತೆ. ನಾನೇ ರಿಪೀಟಾಗಿ ಮತ್ತೆ ಜನನವಾಯ್ತೇನೋ ಅಂತ ಹೇಳ್ಬಿಟ್ಟು ಈ ಥರ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಅವಳನ್ನು ನೋಡಿದ್ದು ನನಗೆ ಎಲ್ಲ ಬ್ಯಾಕೆಲ್ಲ ನೆನಪು ಬಂತು, ಹಿಂದೆ ಮಾಡಿದ್ದು ಪ್ರತಿಯೊಂದು ಕೂಡ.
ನಾನು ಕೂಡ ಮನೆಯಲ್ಲಿ ಊಟ ಮಾಡಬೇಕಾದ್ರೆ ಇಷ್ಟು ಒಟ್ಟಿಗೆ ಊಟ ಮಾಡಲ್ಲ, ಒಂದು ಸ್ವಲ್ಪ ಸ್ವಲ್ಪ ಊಟ ಮಾಡ್ತೀನಿ. ಆಮೇಲೆ ಹೆಲ್ದಿ ಫುಡ್ ಜಾಸ್ತಿ ತಿಂತೀನಿ ನಾನು. ಹಾಗಾಗಿ ಅವಳು ಕೂಡ ಅದೇ ರೀತಿಯಾಗಿ ಇಷ್ಟಿಷ್ಟಿಷ್ಟು ಊಟ ಮಾಡ್ತಾಳೆ. ಹೆಲ್ದಿ ಫುಡ್ಡು, ಆಮೇಲೆ ವೆರೈಟಿ ಫುಡ್ಡು, ಡಿಫ್ರೆಂಟ್ ಫುಡ್ಡು ತುಂಬ ಚೆನ್ನಾಗಿ ಟೇಸ್ಟ್ ಮಾಡ್ತಾಳೆ. ಹಾಗಾಗಿ ಅವಳು ನೋಡಿದ್ರೆ ನನಗೆ ಫುಲ್ ಮತ್ತೆ ಎಂಟ್ರಿ ಅಂತ ಅನಿಸುತ್ತೆ ನನಗೆ ಒಂದೊಂದು ಸಾರಿ. ಅವಳು ನೋಡಿ ಹೆಂಗೆ ಮಕ್ಕೊಂಡಿದ್ದಾಳೆ, ಐಕ್ ನನಗೆ ಫುಲ್ ಫುಲ್ ನಗು. ಅವ್ರ ಪಪ್ಪ ಬಂದರೆ ತೋರಿಸ್ತೀನಿ, ತುಂಬ ನಗ್ತಾರೆ. ಈಗ ಒಂದು ಫೋಟೋನ ತೆಗೆದು ಅವ್ರ ಪಪ್ಪ ಕಳಿಸ್ತೀನಿ, ಯಾಕಂದರೆ ಈಗ ಆಫೀಸ್ನಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಅವಳು ಮಲ್ಕೊಂಡಿದ್ದು ನೋಡಿ ಅವರು ಒಂದು ಸ್ವಲ್ಪ ನಗ್ತಾರೆ. ಯಾಕಂದರೆ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಯಾವುದಾದ್ರೂ ಒಂದು ಟೆನ್ಷನ್ ಇತ್ತು ಅಂದರೆ ಈ ಥರದ್ದು ಏನಾದರೂ ಒಂದು ಕ್ಲಿಪ್ಪಿಂಗ್ಸನ್ನು ಅವ್ರಿಗೆ ಆ್ಯಡ್ ಮಾಡ್ತೀನಲ್ಲ, ಸಿಕ್ಕಾಪಟ್ಟೆ ನಗು ಬರುತ್ತೆ. ಆಮೇಲೆ ಅವ್ರ ಮೈಂಡ್ ಎಲ್ಲ ಫ್ರೆಶ್ ಆಗುತ್ತಂತೆ. ಹಾಗಾಗಿ ಸಾರಿ ಕೂಡ ಈಗ ಒಂದು ಫೋಟೋನ ತೆಗೆದು ಕಳಿಸ್ತೀನಿ. ಓಕೆ ಗಾಯ್ಸ್, ಈಗ ಹೋಗಿ ನಾನು ನೈಟಿಗೆ ಅಡುಗೆ ಮಾಡ್ಕೋತೀನಿ. ಓಕೆ, ಹಾಗಾಗಿ ಈ ವ್ಲಾಗ್ ಮತ್ತು ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇನ್ನು ಬೆಳಿಗ್ಗೆ ಹೊರಗಡೆ ಹೋದಾಗ, ಸೊ ಇವಾಗ ನಾನು ಎಷ್ಟು ಅಂತಂದರೆ 6 o'clockಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಹೊರಗಡೆ ಹೋದಾಗ ಒಂದಿಷ್ಟು ಬರುವಾಗ ಬ್ಯಾಂಗಲ್ಸ್ ತುಂಬ ಚೆನ್ನಾಗಿತ್ತು, ಹಾಗಾಗಿ ಒಂದಿಷ್ಟು ಬ್ಯಾಂಗಲ್ಸನ್ನು ತೊಗೊಂಡು ಬಂದಿದ್ದೀನಿ. ಸೊ ಎಷ್ಟು ರೇಟ್ ಆಗಿಬಿಟ್ಟಿದೆ ಅಂದರೆ ಬ್ಯಾಂಗಲ್ಸು ಸಿಕ್ಕಾಪಟ್ಟೆ ಜಾಸ್ತಿ ಕಾಸ್ಟ್ಲಿ. ಹಾಗಾಗಿ ಸ್ವಲ್ಪ ಬ್ಯಾಂಗಲ್ಸ್ ನನಗೆ ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ಒಂದಿಷ್ಟು ಬ್ಯಾಂಗಲ್ಸ್ ತೊಗೊಂಡ್ಬಂದಿದ್ದೀನಿ. ಸೊ ನೋಡಿ, ಬ್ಯಾಂಗಲ್ಸ್ ಗ್ಲಾಸಿಂದು ತುಂಬ ಚೆನ್ನಾಗಿತ್ತು, ಹಾಗಾಗಿ ಒಂದಿಷ್ಟು ಕಲರ್ಸ್ಗಳಲ್ಲಿ ಒಂದು ಅರ್ಧ ಅರ್ಧ ಡಜನ್ ತೊಗೊಂಡ್ಬಂದಿದ್ದೀನಿ. ನಾನು ಜಾಸ್ತಿ ಕೂಡ ವೇರ್ ಮಾಡಲ್ಲ, ಅಂದರೆ ಯಾವಾಗಲಾದರೂ ಸ್ಯಾರಿ ಹಾಕ್ಕೊಂಡೆ ಅಂತಂದರೆ ಸೊ ಮ್ಯಾಚಿಂಗ್ ಆಗಿ ಬೇಕಾಯಿತು ಅಂತಂದರೆ ಮಾತ್ರ ವೇರ್ ಮಾಡ್ತೀನಿ. ಸೊ ನನಗೆ ಬ್ಯಾಂಗಲ್ಸ್ ಅಂದರೂ ಕೂಡ ತುಂಬಾ ಇಷ್ಟ, ಬಟ್ ಆದರೆ ಜಾಸ್ತಿ ಹಾಕ್ಕೊಳ್ಳಲ್ಲ. ಯಾವುದಾದ್ರೂ ಫಂಕ್ಷನು ಅಥವಾ ಎಲ್ಲಿಗಾದರೂ ಹೊರಗಡೆ ಹೊರಟ್ವಿ ಅಂತಂದರೆ ಸೊ ನನಗೆ ತುಂಬ ಇಷ್ಟ ಆಯಿತು ಅಂದರೆ ಮಾತ್ರ ಬ್ಯಾಂಗಲ್ಸನ್ನು ಜಾಸ್ತಿ ವೇರ್ ಮಾಡ್ತಾ ಇರ್ತೀನಿ. ಹಾಗಾಗಿ ಒಂದಿಷ್ಟು ಬ್ಯಾಂಗಲ್ಸನ್ನು ತೊಗೊಂಡು ಬಂದಿದ್ದೀನಿ. ಇಷ್ಟು ಕ್ಯೂಟ್ ಕ್ಯೂಟ್ ಆ್ಯಂಡ್ ಬೆಸ್ಟ್ ಆಗಿತ್ತು ಅಂದರೆ ನಾನು ಜಸ್ಟ್ ನೋಡೋಣ ಅಂತ ಹೇಳಿಬಿಟ್ಟು ಒಂದು 4 ಪೀಸಸ್ ಬ್ಯಾಂಗಲ್ಸನ್ನು ತೊಗೊಂಡು ಬಂದಿದ್ದೀನಿ. ಹಾಗಾಗಿ ರೇಟ್ ಕೂಡ ಅಷ್ಟೇ ಕಾಸ್ಟ್ಲಿ ಇತ್ತು. ಎಷ್ಟು ಅಂದರೆ 200 ಬ್ಯಾಂಗಲ್ಸ್ ಎಷ್ಟು ಬರುತ್ತೆ ಅಂದರೆ 12 ಬರುತ್ತೆ. ಹಾಗಾಗಿ ಒಂದು ಡಜನ್ಗೆ 200. ಹಾಗಾಗಿ ನಾನು 100 100 ಕೊಟ್ಬಿಟ್ಟು ಒಂದು ಅರ್ಧ ಅರ್ಧ ಡಜನ್ ಮಾತ್ರ ತೊಗೊಂಡು ಬಂದಿದ್ದೀನಿ. ಸೊ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ರೆಡ್ ಇದೆ. ನಾನು ಇಷ್ಟಪಡೋದಕ್ಕಿಂತಲೂ ಜಾಸ್ತಿ ನಮ್ಮ ಯಜಮಾನರು ಇಷ್ಟಪಟ್ಟು ಕೊಡಿಸಿರೋದು. ಸೊ ಬ್ಯಾಂಗಲ್ಸ್ ತುಂಬ ಚೆನ್ನಾಗಿದೆ, ನೀನು ಹಾಕ್ಕೊಳ್ತೀಯ ಅಂತ ಹೇಳ್ಬಿಟ್ಟು ಕೊಡಿಸಿದ್ದಾರೆ. ಇದೊಂದು ಅರ್ಧ ಡಜನ್ ಇದೆ. ಸೊ ಹಾಗಾಗಿ ಮತ್ತು ಸೊ ಇದೊಂದು ಅರ್ಧ ಡಜನ್ ಇದೆ, ಇಲ್ಲೊಂದು. ಸೊ ಇದೊಂದು ಅರ್ಧ ಡಜನ್ ಇದೆ ನೋಡಿ. ಒಂದು ಎರಡು ಕಲರ್ನಲ್ಲಿ ತೋರಿಸ್ತೀನಿ ನೋಡಿ. ಇದೆರಡು ಮಿಕ್ಸ್ ಮಾಡಿಕೊಂಡು ಹಾಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಸೊ ಇದನ್ನು ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ಬಟ್ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಬಟ್ ನನಗೆ ಹೊರ್ಗಡೆ ನೋಡಿದಾಗ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದರಲ್ಲೂ ತುಂಬ ದಪ್ಪಗಿದೆ, ಆಮೇಲೆ ಕಲರ್ ಕೂಡ ಅಷ್ಟೇ ಸ್ಮೂತ್ ಆ್ಯಂಡ್ ಶೈನಿ ಆಗಿ ಕೂಡ ಇದೆ ನೋಡಿ. ಸೊ ಹಾಗಾಗಿ ಇದು ಅರ್ಧ ಅರ್ಧ ಡಜನ್ ತೊಗೊಂಡು ಬಂದಿದ್ದೀನಿ. ಹಾಗಾಗಿ ಮತ್ತೆ ಇದೊಂದು ಇದು 1 ಡಜನ್ ಇದೆ. ಗ್ರೀನ್ ಕಲರ್ನಲ್ಲಿದೆ, ದಪ್ಪ ಚುಕ್ಕಿ ಇದೆ, ಆಮೇಲೆ ಲೈಟ್ ಗ್ರೀನ್ ಇದೆ, ಡಾರ್ಕ್ ಏನಿಲ್ಲ, ಬಟ್ ಸ್ಕೈ ಬ್ಲೂ ಮಿಕ್ಸ್ ಇದೆ ಸ್ವಲ್ಪ. ಹಾಗಾಗಿ ಸೊ ಇದು ನನಗೆ ತುಂಬ ಇಷ್ಟ ಆಯಿತು, ಅವಾಗವಾಗ ಹಾಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇದಿಷ್ಟು ಬ್ಯಾಂಗಲ್ಸನ್ನು ತೊಗೊಂಡಿದ್ದೀನಿ. ಸೊ ಇದ್ರ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಬರ್ದೀಪು ಬ್ಯಾಗ್ನ ಪ್ಯಾಕ್ ಮಾಡು. ಹ್ಞೂ ಸಾಕು, ಮತ್ತೆ ನಾಳೆ ಬರೀತದೆ. ಪ್ಯಾಕ್ ಮಾಡು, ಪ್ಯಾಕ್ ಮಾಡು. ಇದಿಷ್ಟು ಗ್ರೀನ್ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಇದೊಂದು 1 ಡಜನ್ ತೊಗೊಂಡಿದ್ದೀನಿ. 200, ಇಷ್ಟು ಕಾಸ್ಟ್ಲಿ. ಆಮೇಲೆ ರೇಟಿನ ತಕ್ಕ ಹಾಗೆ ಬಳೆಗಳು ಕೂಡ ಅಷ್ಟೇ ಚೆನ್ನಾಗಿದೆ. ಆಮೇಲೆ ಇದೊಂದು ರೆಡ್, ಇದು ರೆಡ್ ಕಲರ್ನಲ್ಲಿದೆ ನೋಡಿ. ಸೊ ಇದು ಚುಕ್ಕಿ ಸ್ವಲ್ಪ ದಪ್ಪಿದೆ, ಅದು ಸ್ವಲ್ಪ ಸ್ಮಾಲ್ ಇದೆ, ಇದು ಸ್ವಲ್ಪ ದಪ್ಪಿದೆ. ಅದು ರೆಡ್ ಕಲರ್ ಇದೆ, ಇದು ಸ್ವಲ್ಪ ಚಾಕ್ಲೇಟ್ ಕಲರ್ ಮಿಕ್ಸ್ ಇದೆ. ಎರಡು ಸ್ವಲ್ಪ ಅಷ್ಟೊಂದು ಡಾರ್ಕ್ ರೆಡ್ಡೂ ಇಲ್ಲ, ಅಷ್ಟೊಂದು ಡಾರ್ಕ್ ಚಾಕ್ಲೇಟ್ ಕಲರ್ನೂ ಇಲ್ಲ, ಬಟ್ ಆದರೆ ತುಂಬ ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು ಸೊ ಇದು 1 ಡಜನ್ ತೊಗೊಂಡಿದ್ದೀನಿ. ಇದು 2 ಕಲರ್ ತೊಗೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಇದು ಗ್ರೀನ್ ಆ್ಯಂಡ್ ಕೇಸರಿ ಕಲರ್ನಲ್ಲಿದೆ ನೋಡಿ, ಎಷ್ಟು ಸಖತ್ತಾಗಿದೆ. ಇದಕ್ಕೆ ಮೇಲ್ಗಡೆ ಸ್ಟೋನ್ ಕೊಟ್ಟಿದ್ದಾರೆ. ಆಮೇಲೆ ಕಲರ್ ನೋಡಿ ಎಷ್ಟು ಸಖತ್ತಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ವಿಡಿಯೋದಲ್ಲಿ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ, ಆಮೇಲೆ ಔಟ್ ಹೊರಗಡೆ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಇದು ಬ್ಯಾಂಗಲ್ಸ್ನಾಗೆ ಹೋಗಿದ ತಕ್ಷಣ ನಾನು ಫಸ್ಟ್ ಹಿಡಿದಿರುವಂಥ ಬ್ಯಾಂಗಲ್ಸ್ ಇದೇನೆ. ಹಾಗಾಗಿ ಇದನ್ನು ಹಾಫ್ ಹಾಫ್ ತೊಗೊಂಡಿದ್ದೀನಿ. ಇದರಲ್ಲಿ ಎಲ್ಲ ಕಲರ್ಸ್ಗಳಲ್ಲಿತ್ತು. ಆಮೇಲೆ ನಮಗೆ ಅಷ್ಟೊಂದು ಬೇಡ, ಇದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ನಾನು ಯಾಕೆ ಹಾಫ್ ಹಾಫ್ ತೊಗೊಳ್ತೀನಿ ಅಂತಂದರೆ, ಸೊ ನಾನು ಯಾವಾಗಲೂ ಈ ಥರ ಮಿಕ್ಸ್ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇರ್ತೀನಿ. ಸೊ ಒಂದೇ ಕಲರ್ ನನಗೆ ಅಷ್ಟು ಹಾಕ್ಕೊಂಡು ಅಭ್ಯಾಸ ಇಲ್ಲ. ಸೊ ಹಾಗಾಗಿ ಈ ಥರ ಮಿಕ್ಸ್ ಇರಬೇಕು ನನಗೆ, ಈ ಥರ. ಸೊ ಈ ಥರ ಹಾಕ್ಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡಿ.
ಕೊಂಡಿ
ಸೊ ಹಾಗಾಗಿ ಇದಿಷ್ಟು ತೊಗೊಂಡು,
ಮತ್ತು ಆ ಬಳೆ ಕೊಂಡಿ ಹಾಕು. ನಂದು ಹೋಮ್ವರ್ಕ್ ಮುಂಜಾನೆ ಮಾಡ್ತೀನಿ.
ಆಮೇಲೆ ಇದೊಂದು ಹಾಫ್ ಅರ್ಧ ಡಜನ್ ತೊಗೊಂಡಿದ್ದೀನಿ. ಬಳೆ ಗ್ರೀನ್ ಇದೆ, ಬಟ್ ತುಂಬ ಚೆನ್ನಾಗಿದೆ ಇದು. ಅಷ್ಟೇ ಒಂದು ಸ್ಯಾರಿ ಮೇಲೆ, ಕಾಟನ್ ಸ್ಯಾರಿ ಮೇಲೆ, ಆಮೇಲೆ ಪ್ಲೇನ್ ಸ್ಯಾರಿ ಮೇಲೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಸೊ ಇದೊಂದು ತೊಗೊಂಡಿದ್ದೀನಿ.
ಸೊ ಇದಿಷ್ಟು ಬ್ಯಾಂಗಲ್ಸ್ ತೊಗೊಂಡಿದ್ದೀನಿ.
ಚಲೋ ಕಾಣ್ತದೆ. ನಂದು ಸಾಕಡೆ.
ಸರಿ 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 ಅಮ್ಮ. ಟೋಟಲ್ ಬ್ಯಾಂಗಲ್ಸ್ ಬಂದ್ಬಿಟ್ಟು ಇಷ್ಟು ಪರ್ಚೇಸ್ ಮಾಡಿದ್ದೀನಿ. ಈ ಗ್ರೀನ್ ಕಲರ್ ತೊಗೊಂಡಿದ್ದೀನಲ್ಲ, ಇದರಲ್ಲಿ ಒಂದೆರಡು ಕಲರ್ ಮಿಕ್ಸ್ ಬೇರೆ ಕಲರ್ ಬಂದ್ಬಿಟ್ಟಿದೆ. ಅವ್ರು ಹಾಕುವಾಗ ಅಷ್ಟೊಂದು ಅಬ್ಸರ್ವ್ ಮಾಡಲಿಲ್ಲ ನಾನು. ಈ ಗ್ರೀನ್ ಕಲರ್ನಲ್ಲಿ ಒಂದೆರಡು ಗ್ರೀನ್ ಕಲರ್ದು ಏನು ಬ್ಯಾಂಗಲ್ಸ್ ಇದೆ, ಅದು ಸ್ವಲ್ಪ ಎಕ್ಸ್ಚೇಂಜ್ ಆಗಿ ಮಿಕ್ಸ್ ಕಲರ್ ಬಂದ್ಬಿಟ್ಟಿದೆ.
ನಾ ತೋರಿಸ್ತೀನಿ.
ಅವ್ರು ಹೇಳಿದರು, ಏನಾಗಲ್ಲ ತಗೋರಿ, ನೀವು ಹಾಕೋತಿರಲ್ಲ ಯಾವಾಗಲಾದರೂ, ಒಂದೊಂದು ಪೀಸ್ ಆದರೂ ಹಾಕೋತಿರಲ್ಲ, ಅವಾಗ ಚೆನ್ನಾಗಿ ಅನ್ಸುತ್ತೆ ತಗೋರಿ ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಕಿಲ್ಬಾ ಅದೇ ಹಿಡಿಬೇಡ. ಟೋಟಲ್ ಅಮೌಂಟ್ ಬಂದುಬಿಟ್ಟು 1000 ರುಪೀಸ್ ಆಯಿತು ಇಷ್ಟಕ್ಕೆ. ಇಷ್ಟಕ್ಕೆ 1000 ರುಪೀಸ್. ಸೊ ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಇದಿಷ್ಟು ಬ್ಯಾಂಗಲ್ಸನ್ನು ತೊಗೊಂಡ್ಬಂದಿದ್ದೀನಿ. ಹಾಗಾಗಿ ಬ್ಯಾಂಗಲ್ಸನ್ನು ನಾನು ಇದರೊಳಗಡೆ ಬೇಡ, ಅದು ಓಲ್ಡ್ ಬ್ಯಾಂಗಲ್ ಅದು.
ತೋರಿಸಿ ತೋರಿಸಿ
ಸೊ ಸರಿ.
ತೋರಿಸಿ.
ಸೊ ಟೋಟಲ್ ನಾನು ಅಷ್ಟು 1000 ಆಯಿತು ಬ್ಯಾಂಗಲ್ಸ್ಗೆ. ಹಾಗಾಗಿ ಇದರಲ್ಲಿ ಬ್ಯಾಂಗಲ್ಸನ್ನು ಹಾಕಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ನೈಟು ಸ್ವಲ್ಪ ಕೆಲಸ ಕಡಿಮೆ ಇತ್ತು, ಹಾಗಾಗಿ ಇದನ್ನು ಚೆನ್ನಾಗಿ ನೀಟಾಗಿ ಬ್ಯಾಂಗಲ್ಸನ್ನು ಹಾಕೋಣ ಅಂತ ಹೇಳ್ಬಿಟ್ಟು ಈಗ ಮಾಡ್ತಾಯಿದ್ದೀನಿ ನೈಟು. ಸೊ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಹೇಗೆ ಹಾಕಿರ್ತೀನಿ ಅಂತ ಹೇಳ್ಬಿಟ್ಟು. ಕೆಲವೊಂದಷ್ಟು ನಂದು ಓಲ್ಡ್ ಬ್ಯಾಂಗಲ್ಸ್ ಎಲ್ಲ ಇತ್ತು, ಹಾಗಾಗಿ ಅದನ್ನೆಲ್ಲ ತೆಗೆದುಬಿಟ್ಟು ಒಂದು ಕಡೆ ಇಟ್ಟು, ಸೊ ಇದನ್ನು ಚೆನ್ನಾಗಿ ನೀಟಾಗಿ ಜೋಡಿಸ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಸೊ ನೈಟು ಕೂತ್ಕೊಂಡು ಇದನ್ನು ಮಾಡ್ತಾಯಿದ್ದೀನಿ. ಸೊ ಕಂಪ್ಲೀಟಾಗಿ ನೀಟಾಗಿ ಇದರಲ್ಲಿ ನಾನು ಜೋಡಿಸ್ಕೋತಾ ಇದ್ದೀನಿ ಈಗ ಸ್ಟೆಪ್ ಬೈ ಸ್ಟೆಪ್ಪು. ಇಲ್ಲಿ ಒಂದು ಪೈಪ್ ಇತ್ತು, ಅದು ಎಲ್ಲಿ ಬಿಟ್ಟಿದ್ದೀನಿ ಗೊತ್ತಿಲ್ಲ, ಬಟ್ ಇದು ಪೈಪ್ ಇಲ್ಲ. ಹಾಗಾಗಿ ಇದಿಷ್ಟು ಮಾತ್ರ 1 2 3 3 ಮಾತ್ರ ಇದೆ. ಸೊ ಇಲ್ಲೊಂದಿದೆ, ಇದಿಷ್ಟು ಹಾಕಿ ಕಂಪ್ಲೀಟಾಗಿ ಜೋಡಿಸ್ಕೊಂಡ್ಬಿಡ್ತೀನಿ. ಸೊ ಇವಾಗ ನಾನು ಇದರಲ್ಲಿ ಕಂಪ್ಲೀಟಾಗಿ ಎಲ್ಲ ಬ್ಯಾಂಗಲ್ಸನ್ನು ಜೋಡಿಸ್ತಾ ಇದ್ದೀನಿ. ಹಾಗಾಗಿ ಸೊ ಇದಿಷ್ಟು ಜೋಡಿಸ್ಕೊಂಡು ಮತ್ತೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಇದೆ, ಅದಿಷ್ಟು ಕ್ಲೀನಿಂಗ್ ಕೆಲಸ ಮಾಡಿಕೊಂಡು ಮಲ್ಕೊಂಡ್ಬಿಡ್ತೀನಿ. ಹಾಗಾಗಿ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.